ಇಂದಿನ ಫಾಸ್ಟ್ ಯುಗದಲ್ಲಿ ಇಂಗ್ಲಿಷ್ ಔಷಧಿ ಸೇವಿಸಿ ಬೇಗನೆ ರೋಗದಿಂದ ಮುಕ್ತರಾಗಲು ಮುಗಿಬೀಳುತ್ತಾರೆ. ನಾಟಿ ಔಷಧಿ ಎಂದರೆ ಮುಖ ತಿರುಗಿಸಿಕೊಂಡು ಹೋಗುವ ಜನರು. ಆದರೆ ಇಲ್ಲೊಬ್ಬ ಪಂಡಿತರು ಜನರೇ ಇವರನ್ನ ಹುಡುಕಿಕೊಂಡು ಹೋಗುವಂತಹ ಕೆಲಸವನ್ನ ಮಾಡಿದ್ದಾರೆಂದರೆ ನಂಬಲೇಬೇಕು.
6 ಗಂಟೆಲಿ ವಾಸಿ ಮಾಡ್ತೀನಿ ಪೈಸ್. ಆಪ್ರೇಷನ್ ಇಲ್ದಲ್ಲೇ ವಾಸಿ ಮಾಡ್ತೀನಿ. ಈ ಭೂಮಿ ಮೇಲೆ ಇರೋ ನಾನು ಒಬ್ಬನೇ.
ಮೂಡಿಗೆರೆ ತಾಲೂಕಿನ ಜನ್ನಾಪುರ ಗ್ರಾಮದ ಹೊಯ್ಸಳಲು ರಸ್ತೆಯಲ್ಲಿರುವ ಕೃಷಿಕ ಕಣಚೂರು ಮನೆಯ ವಿಶ್ವಾಮಿತ್ರ ಎಂಬ ನಾಟಿ ವೈದ್ಯರ ಬಳಿ ಪತ್ರಕರ್ತರ ತಂಡ ಹಠಾತ್ ಭೇಟಿ ನೀಡಿದಾಗ ಅಲ್ಲಿಗೆ ಆಗಮಿಸಿದ್ದ ಇಬ್ಬರು ವ್ಯಕ್ತಿಗಳು ವಿಶ್ವಾಮಿತ್ರರಿಗೆ ಕೈಮುಗಿದು ನಮ್ಮ ಜೀವವನ್ನ ಉಳಿಸಿದ ದೇವರು ನೀವು ಎನ್ನುತ್ತಿದ್ದರು. ಕುತೂಹಲ ತಡೆಯಲಾಗದೆ ಪತ್ರಕರ್ತರು ಆ ಇಬ್ಬರು ವ್ಯಕ್ತಿಗಳನ್ನು ಹೊರಗೆ ಕರೆದು ವಿಚಾರಿಸಿದಾಗ ಬಂದಂತಹ ಭಯಾನಕ ಸತ್ಯ ಕೇಳಿ ಸುಸ್ತಾಗುವ ಸರದಿ ಪತ್ರಕರ್ತರದ್ದಾಗಿತ್ತು.
6 ಗಂಟೆಲಿ ವಾಸಿ ಮಾಡ್ತೀನಿ ಪೈಸ್. ಆಪ್ರೇಷನ್ ಇಲ್ದಲ್ಲೇ ವಾಸಿ ಮಾಡ್ತೀನಿ. ಈ ಭೂಮಿ ಮೇಲೆ ಇರೋ ನಾನು ಒಬ್ಬನೇ.
ಹಾಂ ಹಾಂ ಹಾಂ
6 ಗಂಟೆಲಿ ನಿಮ್ಗೆ ವಾಸಿ ಮಾಡ್ತೀನಿ ಪೈಲ್ಸ್.
ಹಾಂ
ಅಂತೂ ಜಾಸ್ತಿ ಆದರೆ 2 ದಿನದೊಳಗೆ ಕಂಪ್ಲೀಟ್.
ಹಾಂ ಹಾಂ ಹಾಂ
ಆಪ್ರೇಷನ್ ಇಲ್ಲ, ಟ್ಯಾಬ್ಲೆಟ್ ಇಲ್ಲ, ಒಂದು ಇಂಜೆಕ್ಷನ್ ಇಲ್ಲ, ಏನಿಲ್ಲ.
ಹಾಂ
ಬರೀ ಸಸ್ಯದಿಂದಲೇ ನನ್ನ ಹತ್ರ ಊಟ ಮಾಡೋದಷ್ಟೇ. ವಾಸಿ ಮಾಡ್ತೀನಿ. ಯಾವುದೇ ನಿಮ್ಮ ಕೈಲಿ ನೋಡಿ ಕೊಡಿ, ಈ ರೀತಿ ಗಟ್ಟಿ ಇರಬೇಕು, ಟೈರ್ ಇದ್ದಂಗೆ ಇರಬೇಕು.
ಹಾಂ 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 ಹಾಂ
ಈ ರೀತಿ ಈ ಟೈರ್ ಇದ್ದಂಗಿದ್ರೆ ನಿಮ್ಮ ಬಾಡಿ ಸ್ಟ್ರಕ್ಚರ್ ಭಾರಿ ಗಟ್ಟಿಮುಟ್ಟಾಗಿದೆ ಅಂತ.
ಹಾಂ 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 ಹ್ಞೂ
ಮತ್ತು ತಾಯಿ ಮಕ್ಕಳಿಗೆ ಕೊಡೋದೊಂದು ಗಿಫ್ಟು. ನಾ ಈಗೇನು ಗೊತ್ತಾ, ನಮ್ಮ ಮಕ್ಕಳಿಗೆ ಆಸ್ತಿ ಮಾಡ್ತೀವಿ ಅಂತಾರಲ್ಲ, ಈಗೇನು ಮಾಡ್ತಾರೆ ಹೇಳಿ?
ಇದು ಜಾಸ್ತಿ.
ಶುಗರ್ ಒಂದು ಆಸ್ತಿ ಮಾಡಿಕೊಡ್ತಾರೆ ಅಲ್ಲಿ. ಯಾಕೆಂದರೆ ಇದು ನೀವು ಯಾರೂ ನಂಬಲ್ಲ, ನಂಬ್ತೀರಾ?
ಹಾಂ ಹಾಂ ಹೌದು.
ಸುಳ್ಳು ಅಂತೀರಲ್ವ? ಹೇಳ್ತೀನಿ. ತನ್ನ ತಾಯಿ ಒಂದು ಮಗುವಿಗೆ ಜನ್ಮ ನೀಡಿ ಪ್ರತಿ ಮರು 2 ದಿವಸದಿಂದ ಅವಳೊಂದು ವ್ರತವನ್ನು ಮಾಡಬೇಕು.
ಹಾಂ
ಏನು ವ್ರತವನ್ನು ಮಾಡಬೇಕು? 32 ದಿವಸ ವ್ರತವನ್ನು ಮಾಡಬೇಕು.
ಹ್ಞೂ ಹ್ಞೂ
ಅವಳೇನು 2 ಟೈಪ್ ಇದೆ ಈಗ. ಸಸ್ಯಾಹಾರಿಗೆ ಒಂದು ಟೈಪು, ಮಾಂಸಾಹಾರಿಗೆ ಒಂದು ಟೈಪು.
ಹ್ಞೂ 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 ಹ್ಞೂ
ಮಾಂಸಾಹಾರಿ ಏನು ಮಾಡ್ತಾರೆ ಅಂದರೆ ಮುಳ್ಳು ಬೆಕ್ಕಿನ ಪಂಚಿನ ಮುಳ್ಳು ಬೆಕ್ಕು ಸಾಯಿಸಿ ಆ ಪಂಚಿನ ತೆಗೆದುಬಿಟ್ಟು ಅದನ್ನು ಒಣಗಿಸಿಟ್ಬಿಟ್ಟು ಅದನ್ನು ಕಷಾಯ ಮಾಡಿ 32 ದಿವಸ ಮಗು ಹೆತ್ತಾಗ ಕೊಡೋರು ತಾಯಿಯಂದಿರಿಗೆ.
ಹ್ಞೂ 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 ಹ್ಞೂ
32 ದಿನ ಆ ಕಷಾಯ ಕುಡಿಸೋರು.
ಹ್ಞೂ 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 ಹ್ಞೂ
ಈ ಸಸ್ಯಾಹಾರಿಗಳಿಗೆ ಏನು ಮಾಡೋದು ಅಂದರೆ ಕಾಡು ಜೀರಿಗೆ ಕಷಾಯವನ್ನು ಕುಡಿಸೋರು.
ಹ್ಞೂ ಹ್ಞೂ
ಕುಡಿದ್ರೆ, ತಾಯಿ ಕುಡಿದ್ರೆ ಹಾಲಲ್ಲಿ ಮಗುವಿಗೆ ಹೋಗೋದು.
ಹಾಂ ಹ್ಞೂ ಅದು ಅಲ್ಲಿಗೆ ಟ್ರಾನ್ಸ್ಫರ್.
ಅದು ಕುಡಿದು ಕರೆಕ್ಟಾಗಿ ಕುಡಿದ್ರೆ ಅಲ್ಲಿ ಹೋಗೋದು.
ಹಾಂ ಹ್ಞೂ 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 ಹ್ಞೂ
ಅಷ್ಟು ಬಿಟ್ಟರೆ ಇನ್ನು ನೀವು ಏನೇ ಶುಗರ್ ಅವಾಯ್ಡ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದೊಂದೇ ದಾರಿ. ತಾಯಿ ಹೆತ್ತಾಗ ಕರೆಕ್ಟಾಗಿ 32 ದಿನ ಕೈ ಜೀರಿಗೆ ಅಂದರೆ ಕಾಡು ಜೀರಿಗೆ ಕಷಾಯವನ್ನು
ಹ್ಞೂ ಹಾಂ ಹಾಂ ಹಾಂ
ಕುಡಿಸಿದರೆ ಮತ್ತೆ ಅದು ಸ್ವಚ್ಛವಾದ ಒಂದು ಒಳ್ಳೆಯ ಶಕ್ತಿಯಾಗಿ ಬೆಳೆಯುತ್ತೆ, ಆಯಿತಾ. ಮತ್ತು ಇನ್ನೊಂದು, ಅದೇ ತಾಯಿಗೆ ಏನು ಮಾಡ್ತಾರೆ, ಒಂದು ಇಷ್ಟು ಬೆಲ್ಲ, ಒಂದು ನೀರುಳ್ಳಿ ಕೌಲಿಲಿ ಬೇಯಿಸಬೇಕು, ಬೇಯಿಸಿ ತಿನ್ನಬೇಕು, ಥೈರಾಯ್ಡ್ ಬರಲ್ಲ. ಈಗ ಒಂದು ಮಕ್ಕಳು ಏನಾರು ಆಯಿತು ಅಂದರೆ ಆಚೆ ಈಚೆ ಅನ್ಬೇಕಾರೆ ಮತ್ತೆ ಎರಡನೇ ಮಕ್ಕಳಿಗೆ ಥೈರಾಯ್ಡ್ ಆಯಿತು, ನಿಮಗೆ ಮಕ್ಕಳೇ ಇಲ್ಲ ಅಂತ. ಬಂಜೆತನ ಕಾಡುವುದೇ ಥೈರಾಯ್ಡಿಂದ. ಯಾರು ಇದನ್ನು ಹೇಳಿಲ್ಲ, ನಾನು ಹೇಳಿದೆ. ಬಂಜೆತನ ಕಾಡುವುದೇ ಥೈರಾಯ್ಡ್ ಜಾಸ್ತಿ ಆದರೆ, ಥೈರಾಯ್ಡ್ ಜಾಸ್ತಿ ಆದರೆ ಮಕ್ಕಳಾಗಲ್ಲ.
ಚಿಂತಾಮಗ್ನರಾದ ಹಾಲಪ್ಪ ಇನ್ನೂ ತಾನು ಬದುಕುವುದೇ ಕಷ್ಟ ಎಂದು ಹೇಳಿ ಆಪರೇಷನ್ ಬೇಗ ಮಾಡಿಸುವಂತೆ ವೈದ್ಯರು ಸೂಚಿಸಿದ್ದರು. ಬೆಂಗಳೂರಿನಿಂದ ನೇರವಾಗಿ ಹಾಂದಿಗೆ ಬಂದ ಹಾಲಪ್ಪ ತನ್ನ ತಾಯಿಯ ಬಳಿ ಹೇಳಿದಾಗ, ತಾಯಿ ಜನ್ನಾಪುರದಲ್ಲಿ ನಾಟಿ ವೈದ್ಯರೊಬ್ಬರಿದ್ದಾರೆ, ಅವರ ಬಳಿ ಹೋಗಿ ಬರೋಣ ಎಂದು ಹೇಳಿ ಕೂಡಲೇ ಹಾಲಪ್ಪ ಅವರನ್ನು ನಾಟಿ ವೈದ್ಯ ವಿಶ್ವನಾಥ ಅವರ ಬಳಿ ಕರೆತಂದು ವಿಚಾರ ತಿಳಿಸಿದಾಗ ಆಪರೇಷನ್ ಇಲ್ಲದೆ ಗುಣಪಡಿಸುವ ಭರವಸೆ ನೀಡಿದರು. ತೋಟಕ್ಕೆ ಹೋಗಿ ಸೊಪ್ಪುಗಳನ್ನು ತಂದು ಅದನ್ನು ಸೇವಿಸುವ ವಿಧಾನ ತಿಳಿಸಿ 15 ದಿನ ಬಿಟ್ಟು ಬರುವಂತೆ ತಿಳಿಸಿದ್ದರು. ಅವರ ಮಾತಿನಂತೆ ಹಾಲಪ್ಪ ಅವರು ಸೇವನೆ ಮಾಡಿದ ಒಂದು ವಾರದೊಳಗೆ ಗಂಟಲು ನೋವು ಕಡಿಮೆಯಾಗುತ್ತಾ ಬಂದಿದ್ದು ಅನ್ನ ಆಹಾರ ಸೇವಿಸಲು ಪ್ರಾರಂಭಿಸಿದರು. ನಂತರ ನಾಟಿ ವೈದ್ಯರಲ್ಲಿ ಬಂದಾಗ ಅವರು ಬೆಂಗಳೂರಿನಲ್ಲಿ ಕರೋನಾಸ್ಕೋಪಿ ಮತ್ತು ಎಕ್ಸ್ರೇ ಮಾಡಿಸಿಕೊಂಡು ಬರಲು ತಿಳಿಸಿದ್ದರ ಹಿನ್ನೆಲೆಯಲ್ಲಿ ಬೆಂಗಳೂರಿಗೆ ವೈದ್ಯರ ಬಳಿ ತೆರಳಿದರು. ತಪಾಸಣೆ ನಡೆಸಿದ ವೈದ್ಯರೇ ಅಚ್ಚರಿ ಚಕಿತರಾಗಿದ್ದರು.
ಹಿಂದೆ ಏನಾಗಿತ್ತು?
ಹಿಂದೆ ಒಂದ್ಸಲ ಮೀನು ಚುಚ್ಚಂಗಾಗೋದು, ಮುಳ್ಳು, ಅದನ್ನು ಟೆಸ್ಟ್ ಮಾಡಿ ಮಾಡಿದಾಗ ಕ್ಯಾನ್ಸರ್ ಅಂತ ಆಯಿತು.
ಹಾಂ ಹಾಂ. ಎಲ್ಲಿ? ಬೆಂಗಳೂರಲ್ಲಿ.
ಹ್ಞೂ,
ಆಮೇಲೆ ಅಲ್ಲಿಂದ
ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾರೆ.
ಎಲ್ಲಿ ಇಲ್ಲಿಗೆ ಬಂದ್ರಾ?
ಹಿಂದೆ ಒಂದ್ಸಲ ಮೀನು ಚುಚ್ಚಂಗೆ ಆಗೋದು, ಮುಳ್ಳು, ಯಾರು ಹೇಳಿದರು, ಅದನ್ನು ಟೆಸ್ಟ್ ಮಾಡಿ ಮಾಡಿದಾಗ ಕ್ಯಾನ್ಸರ್ ಅಂತ.
ಇಲ್ಲಿ ಇದ್ದಿದ್ದು ಗೊತ್ತಾ ಇವರು? ಹಾಂ, ಇಲ್ಲಿ ಹಾಂ ಬಂದ್ರ. ಈಗ ಕ್ಯಾನ್ಸರ್ ಗುಣ ಆಗಿದೆ ಈಗ. ಆಮೇಲೆ ಅಲ್ಲಿಂದ ಡಾಕ್ಟ್ರ್ ಏನು ಹೇಳಿದ್ರು ಈಗ?
ಇಲ್ಲಿ ಡಾಕ್ಟ್ರ್ ಇದೇನು ನೀನು ಏನು ಮಾಡ್ತೀಯ ಅಂತ ಮಾಡ್ತೀಯ, ನಾವೇನು ಇದು ಮಾಡಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ಆಪ್ರೇಷನ್ ಮಾಡ್ತೀವಿ.
ಎಲ್ಲಿ ಇಲ್ಲಿಗೆ ಬಂದ್ರಾ? ಇಲ್ಲಿ ಇದ್ದಿದ್ದು ಗೊತ್ತಾ ಇವರು?
ಯಾರು ಹೇಳಿಲ್ಲ, ಕರೆಂಟ್ ಇದು ಮಾಡಿಸು ಮಾಡ್ತೀವಿ, ನಮಗೆ ಇಷ್ಟ ಇಲ್ಲ.
ಹಾಂ ಹಾಂ ಬಂದ್ರ. ಈಗ ಕ್ಯಾನ್ಸರ್ ಗುಣ ಆಗಿದೆ ಈಗ. ಹಾಂ, ಡಾಕ್ಟ್ರ್ ಏನು ಹೇಳಿದ್ರು ಈಗ? ಈಗ ಡಾಕ್ಟ್ರ್ ರಿಪೋರ್ಟ್ ನೋಡಿ ಏನು ಹೇಳಿದ್ರು?
ಡಾಕ್ಟ್ರ್ ಇದೇನು ನೀನು ಏನು ಮಾಡ್ತೀಯ ರಿಪೋರ್ಟ್ನಲ್ಲಿ ನಾನೇನು ಹೇಳಲ್ಲ, ನಾವೇನು ಇದು ಮಾಡಿ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ, ನೀನುಂಟು ಇಲ್ಲ ಕರೆಂಟ್ ಇದು ಮಾಡಿ ಸೆಕೆಂಡಲ್ಲಿ ಇದೆ ಅಂತ ನಮಗೆ ಇಷ್ಟ ಇಲ್ಲ.
ಹಾಂ ಹಾಂ ಹಾಂ, ಸ್ಟೇಜ್ ಕಮ್ಮಿ ಆಗಿದೆ ಅಂತ ಈಗ. ಫಸ್ಟ್ ಯಾವ ಸ್ಟೇಜ್ ಇತ್ತು? ಹಾಂ, ಮೂರನೇ ಸ್ಟೇಜ್ ಇದ್ದು
ಏನು
ಈಗ ಡಾಕ್ಟ್ರ್
ಎರಡನೇ ಸ್ಟೇಜಿಗೆ ಬಂದಿದೆ.
ಅದು ಏನು ಅಂತ ಗೊತ್ತಿಲ್ಲ, ಇದೆಲ್ಲ ರಿಪೋರ್ಟ್ ನಾನೇನು ಹೇಳಲ್ಲ.
ರಿಪೋರ್ಟ್ ನೋಡಿ ಏನು ಹೇಳಿದ್ರು? ಹೌದಾ? ಅವ್ರು ಏನಾಗಿತ್ತು ನಿಮ್ಮ ಮಗನಿಗೆ?
ನೀನುಂಟು ಹೌದು,
ಮೊದಲು ಚುಚ್ಚುತ್ತೆ, ಮುಳ್ಳು ಚುಚ್ಚುತ್ತೆ,
ಹಾಂ, ಸ್ಟೇಜ್ ಕಮ್ಮಿ ಆಗಿದೆ ಅಂತ ಈಗ.
ಸೆಕೆಂಡಲ್ಲಿ ಇದೆ
ಮೀನಿನ ಚುಳ್ಳು ಮುಳ್ಳು ಚುಚ್ಚುತ್ತೆ ಕಣವ್ವ
ಫಸ್ಟ್ ಯಾವ ಸ್ಟೇಜ್ ಇತ್ತು?
ಏನು
ಮೂರನೇ ಸ್ಟೇಜ್ ಇದ್ದು ಎರಡನೇ ಸ್ಟೇಜಿಗೆ ಬಂದಿದೆ.
ಅದು ಏನು ಅಂತ ಗೊತ್ತಿಲ್ಲ, ಇದೆಲ್ಲ ರಿಪೋರ್ಟ್ ಇಲ್ಲಿ ಇದೆ.
ಚುಚ್ಚೋದು, ಊಟ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದ
ಹೌದಾ? ಆಯಿತು. ಹ್ಞೂ ಹಾಂ, ಬೆಂಗಳೂರಿಗೆ ಕರ್ಕೊಂಡೋದ್ರೆ ಅಲ್ಲೇ ಏನಿಲ್ಲ
ಅಷ್ಟೇ ನನ್ನ ಹತ್ರ ಹೇಳಿ. ಬೆಂಗಳೂರಿಗೆ ಕರ್ಕೋಗಿ ಮಗಳು ಮಗನು ಮಿಲ್ಟ್ರಿಗೆ ಇದ್ದಾನಲ್ಲ ಅವ್ನು ಸೇರಿಸಿದ. ಅಲ್ಲಿ ಸರಿ ಆಗಲ್ಲ ಹೀಗೆ ಅಂತ ಹೇಳಿದ್ರು, ಹೇಳಿದಾರಂತೆ.
ಕ್ಯಾನ್ಸರ್ ಅಂತ ಹೇಳಿದ್ರಲ್ಲಿ ಆಪ್ರೇಷನ್ ಆಗಬೇಕು ಅಂತ.
ಹಾಂ, ಆಪ್ರೇಷನ್ ಆಗ್ಬೇಕು, ಎಂಥದ್ದು ಹೊಟ್ಟೆ ಒಳಗೆ ಬಲ್ಪ್ ಹಾಕ್ಬೇಕು ಅಂತ ಎಲ್ಲ ಹೇಳಿದ್ರಂತೆ.
ಹ್ಞೂ ಹಾಂ, ಆಮೇಲೆ ಇಲ್ಲಿಗೆ
ಹಾಂ, ಇಲ್ಲಿಗೆ ಲಾಸ್ಟಿಗೆ ಇಲ್ಲಿಗೆ ಬಂದಿದ್ದಾನೆ.
ಎಷ್ಟು ಸಮಯ ಆಯ್ತು ಇಲ್ಲಿಗೆ ಬಂದು?
ಬಂದು
ಎಷ್ಟು ತಿಂಗಳಾಯ್ತು?
ಒಂದು ತಿಂಗಳೇ ಆಯಿತು.
ಒಂದು ತಿಂಗಳು.
ಒಂದು ತಿಂಗಳಾಯ್ತು.
ಈಗ ಊಟ ತಿಂಡಿ ಎಲ್ಲ ಮಾಡ್ಬೋದು ಕ್ಲೀನಾಗಿ?
ಈಗ ಮಾಡ್ತಾನೆ.
ಊಟ ತಿಂಡಿ ಕ್ಲೀನಾಗಿ ಮಾಡ್ತಾರೆ.
ಒಂದು ಸ್ವಲ್ಪ ಹಿಡ್ದಂಗೆ ಆಗ್ತಿತ್ತವ ಅಂತಾನೆ.
ಏನಾಗಿತ್ತು ಸರ್ ನಿಮಗೆ?
ಅದು ಕ್ಯಾನ್ಸರ್ ಅಂತ ಹೇಳ್ತಾರೆ, ನಮಗೆ ಗೊತ್ತಿಲ್ಲ ಅದು.
ಹಾಂ.
ಅದು ಬೆಂಗಳೂರಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಡಿದ್ದೆ.
ಹಾಂ, ಆದರೂ ಸರಿಯಾಗಿಲ್ಲ. ಈಗಿಲ್ಲ.
ಆಗಿತ್ತು. ನಾನು ಸ್ವಲ್ಪ ಕೆಲಸ ಮಾಡಿಬಿಟ್ಟೆ ಮಳೆಗಾಲದಲ್ಲಿ, ಆ ಶೀತಕ್ಕೆ ಜಾಸ್ತಿ ಆಗ್ಬಿಡ್ತು.
ತುಂಬ ಜನ ವಾಸಿಯಾಗಿದೆ ಸರ್, ಆದರೆ ಪಬ್ಲಿಕ್ಕು ಮಾಡಲಿಲ್ಲ ಜನ.
ಹಾಂ.
ವಿಪರ್ಯಾಸ, ನಾವೇನು ಮಾಡೋಕ್ಕಾಗಲ್ಲ. ಅಂದರೆ ಇವನೇನೋ ಪುಣ್ಯಾತ್ಮ 4 ಜನಕ್ಕೆ ಹೆಲ್ಪ್ ಆಗಲಿ ಅಂತ ಪಬ್ಲಿಕ್ ಮಾಡಿದ್ದಾನೆ.
ಈಗ ಹಾಸನಲ್ಲಿ ಒಬ್ಬರು ಬರ್ತಾರೆ ನಿಮಗೆ ಕ್ಯಾನ್ಸರ್ಗೆ, ಅದೊಬ್ಬರು ತಗೊಂಡ್ರೆ.
ಆಯ್ತು. ಅಂದರೆ 3 ಕ್ಯಾನ್ಸರ್ನ ಸಸ್ಯದಿಂದಲೇ ಬೇರು, ಕಾಂಡ, ಎಲೆ ಮೂರನ್ನು ಸೇರಿಸಿ ಮತ್ತು ಉಪಯೋಗಿಸೋದ್ರಿಂದ ಈ ಕ್ಯಾನ್ಸರ್ ಮೂರು ಥರದ ಕ್ಯಾನ್ಸರ್ನ ವಾಸಿ ಮಾಡ್ಬೋದು ಅಂಥೇಳಿ ಈಗ ತಿಳಿದಿದೆ. ಇಲ್ಲಿಂದ ಇಲ್ಲಿ ಕಾಳೆ ಕೊಳ್ದೋಗ್ಬಿಟ್ಟಿದೆ, ಕೊಳ್ತೋಗಿದೆ, ಬಂತು.
ದಾವಣಗೆರೆ
ಇನ್ನೇನು ಆಟೋದಲ್ಲಿ ಬಂತು. ನಮ್ಮ ಮನೆಯವ್ರನ್ನ ಹೊರಗೆ ತೋರಿಸಲಿಲ್ಲ, ನೀನು ಒಳಗಿರಪ್ಪ ಅಂದೆ.
ಅಲ್ಲಿಯೂ ಸಿಗಲ್ಲ.
ಆಟೋದಲ್ಲಿ ಅಲ್ಲೇ ನಿಂತು ಟ್ರೀಟ್ಮೆಂಟ್ ಮಾಡಿದೆ, ಎಲ್ಲ ಕೇಳಿದೆ, ನೀನು ಎಲ್ಲಿ ಮಂಗ್ತೀಯಾ? ಇವ್ರು ಆಟೋದೆಲ್ಲ ನಾನು ಕೇಳ್ದಂಗೆ ನೆಗೆಯಾಡೋರು ಹುಡುಗರು.
ಹ್ಮ್ ಹ್ಮ್ ಹ್ಮ್
ಇವನೇನು ಇವನು ಹೆಂಗೆ ಕೇಳ್ತಾನಲ್ಲ, ಇವನಿಗೆ ಕೊಡೋದು ಔಷಧಿ ಕೊಡೋಕ್ಕಿರೋದು ಹೆಂಗೆ ಕೇಳ್ತಾನೆ ನೋಡಪ್ಪ, ನೀನು ಎಲ್ಲಿದ್ದೆ? ನಾನು ಇಂಥ ಹುಲೆ ಮನೆ ಕೊಂದರು, ನೀನು ನಿಮ್ಮ ಇಷ್ಟನೇ, ನಾವು ಗಂಡ ಹೆಂಡತಿ ಮಗ, ಆ ಮಗ ಎಲ್ಲಿ ಮಂಗ್ತಾನೆ, ನೀನು ಎಲ್ಲಿ ಮಂಗ್ತೀಯ, ನಿಮ್ಮಲ್ಲಿ ಎಷ್ಟು ನಾಯಿ ಇದ್ದಾವೆ, ಎಷ್ಟು ನಾಯಿ? ಆಮೇಲೆ ಈಗ ಕಾಯಿಲೆ ಹೇಗೆ ಪತ್ತೆ ನೋಡಿ, ಎಷ್ಟು ನಾಯಿ ಇದ್ದಾವೆ, ಒಂದೇ ನಾಯಿ ಇದೆ ಅಂದರು. ಎಷ್ಟಿದ್ದಾವೆ? ಬೆಕ್ಕು 3 ಮರಿ ಇದೆ ಅಂದರು. ಆ ಬೆಕ್ಕು ಏನು ಮಾಡ್ತೈತೆ ಅಂದೆ, ಬೆಕ್ಕು ಸತ್ತೋಯ್ತು ಅಂದೆ. ನೋಡಿ ಇವಳೇನು ಮಾಡಿ, ನೀನೇ ಎಲ್ಲಿ ಮಂಗು? ನಾನು ಹಿಂದ್ಗಡೆ ಒಂದು ರೂಮಲ್ಲಿ ಮಲಗೋದು, ನಾನು ಬಾಗಿಲು ಹಾಕೋದಿಲ್ಲ. ನೋಡಿ ಎಲ್ಲಿಂದ ಕಲೆಕ್ಷನ್ ತಗೊಳುತ್ತೆ, ನಾನು ಬಾಗಿಲು ಹಾಕಲ್ಲ. ಯಾಕೆ? ನಮ್ಮಲ್ಲಿ ಒಂದು ಬೆಕ್ಕಿದೆ ಅಲ್ಲ, ನನ್ನ ಜೊತೆ ಮಂಗುತ್ತೆ. ಬೆಕ್ಕೇನು ಮಾಡ್ತು, ತೋಟಕ್ಕೆ ಹೋಯ್ತು. ತೋಟಕ್ಕೆ ಒಂದು ಮಳ್ಳಾಂಗ್ ಮರಿ ಹಿಡ್ಕೊಬಂತು, ಹಾಸಿಗೆ ಒಳಗೆ ಬಿಟ್ಕಂತು. ಎದ್ವಾ ತದ್ವಾ ಕಡೀತು ಈ ಅಮ್ಮಗೆ. ಈ ಲೇಡಿ ಏನು ಸೆಕೆಂಡ್ PU ಓದೋ ಹುಡುಗಿ ಕಡೀತು. ಮತ್ತೆ ಈ ಬೆಕ್ಕಿ ಕಡಿತು, ಬೆಕ್ಕು ತಗೊಂಡು ತೋಟಕ್ಕೆ ಹೋಯ್ತು, ಬೆಕ್ಕು ಸತ್ತೋಯ್ತು, ಮನೆ ಹತ್ರ ಬಂದು ಸಾಯ್ತು. ಎರಡನೇ ದಿವಸದಲ್ಲಿ ಇವಳಿಗೆ ಶುರು, ಬೆಳಗಿಂದನೇ ಶುರು ಉರಿ ಮೈ. ಯಾರೋ ದಯ್ಯ ಮಾಡಿದ್ದಾರೆ, ಪೀಡೆ ಮಾಡಿದ್ದಾರೆ, ಮಠ ಮಾಡಿದ್ದಾರೆ. ನೋಡಿ ಭಟ್ರ ಮನೆಗೆ ಹೋದರು, ಭಟ್ರು ಒಂದು 20 ದಿವಸ ಪೂಜೆ ಪುರಸ್ಕಾರ ಎಲ್ಲ ಆಯಿತು. ಲಾಸ್ಟಿಗೆ ಇಲ್ಲಿಂದ ಇಲ್ಲಿ ಕೊಳ್ತು ವಾಸನೆ ಹೊಡಿತಾ ಇತ್ತು ಸರ್. ನನ್ನ ಹೆಂಡತಿ 10 ಅಡಿನೇ ಬರ್ತಿರ್ಲಿಲ್ಲ, ನನ್ನ ಕೊಡೋಕ್ಕೆ ಬಿಡ್ತಿರ್ಲಿಲ್ಲ. ಇಲ್ಲಿ ಔಷಧಿ ಕೊಟ್ಟು ಮನೆಗೆ ಹೋಗಿ ಫೋನ್ ಮಾಡಿದರೆ ಸ್ವಲ್ಪ ಪರವಾಗಿಲ್ಲ ಅಂತ. ಮತ್ತೆ 3 ಸರಿ ಔಷಧಿ ಕೊಟ್ಟೆ, 9ನೇ ದಿನಕ್ಕೆ ವಾಸಿ ಮಾಡಿದೆ. ಡಾಕ್ಟ್ರ್ ಹೇಳೋದಂದೇ ಇದನ್ನ ಕಾಲನ್ನ ಕಟ್ ಮಾಡಬೇಕು ಅಂತ.
ಎರಡು ಕಾಲು ಇವತ್ತು ತುಂಬ ಚೆನ್ನಾಗಿದ್ದಾಳೆ. ಒಂದು ಹರಿವಾಣ ತಿಂಡಿ, ಸೇರು, ದ್ರಾಕ್ಷಿ ಎಲ್ಲ ಕೊಟ್ಟು ದೇವರಿಗೆ ಕೊಟ್ಟು ಕಾಲಿಗೆ ಆಡಲಿಕ್ಕೆ ಹೋದ ಪುಣ್ಯ.
ಓಡಾಡ್ತಾ ಇದ್ದಾರೆ.
ಅಯ್ಯಪ್ಪ, ಸೂಪರ್ ಆಗಿದೆ.
ಅದೇ ಮೈನ್ ನೋಡಿ.
ಸೂಪರ್ ಆಗಿದೆ. ನೀವು ಬೇಕಾದ್ರೆ ಈಗ ಫೋನ್ ಮಾಡ್ಕೊಟ್ರೆ ಹೇಗಿದೆ ಅಂತ, ಸೂಪರ್ ಆಗಿದ್ದಾರೆ.
ಅವ್ರು ಗಂಟ್ಲು ಕ್ಯಾನ್ಸರ್ ಆದ್ರೆ ಇಲ್ಲಿ ನಮ್ಮ ಮೂಡಿಗೆರೆ ಭೂತನ
ಇಲ್ಲೇ ಭೂತನ ಕಾಡಿನವರು.
ನಂತರ ನಾಟಿ ವೈದ್ಯ ವಿಶ್ವಾಮಿತ್ರ ಮಾತನಾಡಿ, ಸಸ್ಯದಿಂದಲೇ ಗಂಟಲು ಕ್ಯಾನ್ಸರ್, ಸ್ತನ ಕ್ಯಾನ್ಸರ್, ಗರ್ಭಕೋಶದ ಕ್ಯಾನ್ಸರ್ ಮೂರು ಬಗೆಯ ಕ್ಯಾನ್ಸರ್ಗಳನ್ನು ಗುಣಪಡಿಸಲು ಸಾಧ್ಯವಿದೆ. ಆದರೆ ನಾವು ಹೇಳುವ ಕ್ರಮದಲ್ಲಿ ಮತ್ತು ವಿಶ್ವಾಸವಿಟ್ಟು ತೆಗೆದುಕೊಂಡಲ್ಲಿ ನಾಟಿ ಔಷಧಿ ಕೆಲಸ ಮಾಡುತ್ತವೆ ಎಂದರು. ದಿನದ 12 ಗಂಟೆಗಳ ಕಾಲ, ಅಂದರೆ ಬೆಳಗ್ಗೆ 8ರಿಂದ ರಾತ್ರಿ 8 ಗಂಟೆಯವರೆಗೂ ಅವಶ್ಯಕತೆ ಇದ್ದವರು ತಮ್ಮ ದೂರವಾಣಿ ಸಂಖ್ಯೆ 9480251164ಕ್ಕೆ ಸಂಪರ್ಕಿಸುವಂತೆ ತಿಳಿಸಿದ್ದಾರೆ.
ಇದು ಗ್ಯಾಸ್ಟ್ರಿಕ್ಕಿಗೆ ಬರುತ್ತೆ, ಪೈಲ್ಸಿಗೆ ಬರುತ್ತೆ.
ಇದು
ಮಂಡ್ಲ ಪಿಲಿ ಕಂಡಡಿ ಅಂತ ಬರ್ತಾರೆ ಗೊತ್ತಾ? ಪಿಲಿ ಕಂಡಡಿ ಅಂತ, ಅದಕ್ಕೂ ನಿಂಬೆ ಹಳ್ಳಿ ನೀರು ಹೆಚ್ಚು ಬರ್ತಾರೆ. ಮಂಡಲ ಹಾವು ವಿಷ ತೆಗೆಯಲ್ಲಿ A1. Cobra ವೈರಸ್ನ ಎರಡನೇ ಹಂತದ ವೈರಸ್ ತೆಗಿಯಕ್ಕೆ ಇದು ಎರಡನೇ. ಫಸ್ಟ್ ಕಡ್ತಾ ಕಡ್ತಾ ಸ್ಟಾರ್ಟಿಂಗ್ ಬರುತ್ತೆ ಇದು. ಇಡೀ ಮೈಯೆಲ್ಲ ಆದಾಗ ಇದು ಇದು ಒಂದು ಕಿಡ್ನಿಲಿ ಕಲ್ಲು ತೆಗೆಯೋದು. ಇದು ಕಿಡ್ನಿಲಿ ಕಲ್ಲು ತೆಗಿತಾರೆ. ಮಂಡಲ ಹಾವಿನ ವಿಷಾನ ಎಳೆಯೋಕ್ಕೆ ಇದು ಹಾಕ್ತಾರೆ. ಮೈ ಕಡ್ತಾ ಬಂದಾಗ ಇದನ್ನೇ ಉಪಯೋಗಿಸ್ತಾರೆ, ಆಯಿತಾ? ಗ್ಯಾಸ್ಟ್ರಿಕ್ಕಿಗೆ ಇದನ್ನ ಉಪಯೋಗಿಸ್ತಾರೆ, ಆಯಿತಾ? ನಾಲ್ಕು ಥರ ನೋಡಿ.
ಇದನ್ನ ಪೌಡರ್ ಮಾಡ್ತೀವಿ, ಪೌಡರ್.
ಪಕ್ಷಿ ಇದೆಯಲ್ಲ, ಈ ಪಕ್ಷಿ ರಾಮನ್ನ ಹಿಡ್ಕೊಂಡು ರಾಮ ಸೀತೆ ಹೊತ್ಕೊಂಡು ಹೋದಾಗ ಯಾಕೆ ಜಟಾಯಿ ಮರ ಅಂತ ಹೇಳ್ತಾರೆ ಅಂದ್ರೆ, ಸೀತೆ ರಾಮನ್ನ ಇಟ್ಕೊಂಡು ಹೋಗ್ತಾನೆ, ರಾವಣ ಸೀತೆ ಹೊತ್ಕೊಂಡು ಹೋದಾಗ ಗರುಡ ಅಡ್ಡ ಬರ್ತಾನೆ, ಜಟಾಯಿ ಅಡ್ಡ ಬರ್ತಾನೆ. ಅವಾಗ ರಾವಣ ಹೇಳ್ತಾನೆ, ಇವನು ಜಟಾಯಿ ನನ್ನಂತಾನೆ ಪಾಪ ಸತ್ಯಿಕ, ನಿನ್ನ ಶಕ್ತಿಯಲ್ಲಿದೆ ರೆಕ್ಕೆಯಲ್ಲಿ ತೋರಿಸ್ಬಿಡ್ತಾನೆ. ರಾವಣ ಬೆಟ್ಟಲ್ಲಿ ತೋರಿಸ್ತಾನೆ, ಹೊಡಿತಾನೆ, ಸುಟ್ಟು ಬೀಳುತ್ತೆ, ನೆರಳಾಡ್ತಾ ಇರ್ತದೆ. ಅಲ್ಲಿಗೆ ವಾದಿರಾಜರು ಬರ್ತಾರೆ, ಏನು ನಿನ್ನ ಸಮಸ್ಯೆ ಅಂತೇಳಿ, ಹೀಗೀಗೆ ಅಂತ ಹೇಳ್ತಾನೆ. ಅವಾಗ ವಾದಿರಾಜರು ಅವನು ಎತ್ಕೊಂಡು ಕೈಯಲ್ಲಿ ಸುಟ್ಟು ಭಸ್ಮ ಮಾಡಿ ಆ ಬೂದಿಗೆ ಬಿದ್ದದ್ದು ಇದು ಈ ಮರ ಹುಟ್ಕೊಳ್ಳುತ್ತೆ ಅಂತ ಪುರಾಣದಲ್ಲಿ ಇದು ಉಲ್ಲೇಖ ಆಗುತ್ತೆ. ಜಟಾಯಿ ಅಂದರೆ ವಾದಿರಾಜರ ಕೈಯಿಂದ ಕರ್ಪೂರ ಇಟ್ಟು ಅದನ್ನು ಭಸ್ಮ ಮಾಡ್ತಾರೆ. ಅದಕ್ಕೆ ಜಟಾಯಿ ತನ್ನ ಭೂಮಿ ಮೇಲೆ ಬಿದ್ದ ಮೇಲೆ ಇದು ಸಸ್ಯ ಹುಟ್ಟುತ್ತೆ. ಆವಾಗ ವಾದಿರಾಜರು ಹೇಳ್ತಾರೆ, ಇದು ನೀನು ಭೂಲೋಕಕ್ಕೆ ಹೋಗಿ ಜನಗಳ ಕಷ್ಟ ನಿವಾರಣೆ ಮಾಡು ಅಂತ ಹೇಳಿ ಶಾಪ ಕೊಡ್ತಾರೆ. ನೀನು ಎಲ್ಲರ ಮನೆಯಲ್ಲೂ ಹುಟ್ಟಬೇಕು ಅಂತ ಹೇಳ್ತಾರೆ. ಅವಾಗ ಹುಟ್ಟಿದ್ದಾನೆ. ಅದೇ ಇದು ಮರದ ಯಾವಾಗಲೂ ಸಿಗುತ್ತೆ, ಎನಿ ಟೈಮ್ ಮರ ಜೇನುತುಪ್ಪದಲ್ಲಿ ತೆಗೆದು ತಿನ್ನಬೇಕು.
ಯಾವಾಗಲೂ ಸಿಗುತ್ತೆ ಅದು. ಎಲ್ಲಿ ಇದು?
ಇದನ್ನು ಬೇಯಿಸಿ ಜೀರಿಗೆ ಇನ್ನೆಲ್ಲ 10 ಥರದ ವಸ್ತುವಾಗಿ ಕಷಾಯ ಮಾಡಿ ಕುಡಿದ್ರೆ ಲಂಗ್ಸ್ ಕ್ಯಾನ್ಸರ್ ವಾಸಿಯಾಗುತ್ತೆ. ಇದು ಜಟಾಯಿ ಗಿಡ, ಇದು ಜಡಗನ್ ಬೇರು ಅಂತ ಹೆಸರು. ಜಡಗ ಅಂದರೆ ನೋಡಿ, ಗಿಡ ಇಲ್ಲಿರುತ್ತೆ, ಭೂಮಿಯೊಳಗೆ ಇಷ್ಟು ಹೋಗುತ್ತೆ, ಜಡಗ ಅಂತ. ನೀವು ಹೇಳಿದ್ರಲ್ಲ ಇಲ್ಲಿ ನೋವು ಬರುತ್ತೆ ಅಂತ, ಇದು ಕೊಡ್ತೀನಿ, ಜೇನುತುಪ್ಪದಲ್ಲಿ ತಿನ್ನಿ ನೋಡೋಣ. <laughs>